ನಮ್ಮ ರಾಷ್ಟ್ರದಲ್ಲಿ ಕಳೆದ 10 ವರ್ಷಗಳಿಂದ, ಅಂದರೆ 2014ರಿಂದ 2024ವರೆಗೆ ಆಗಿರುವ ಮೂಲಭೂತ ಬದಲಾವಣೆಗಳು ಯಾವ ರೀತಿ ಒಂದು ಪರಿಣಾಮಾತ್ಮಕ ಬದಲಾವಣೆಗಳಾಗಿದೆ ಅಂತ ನೋಡಿದರೆ, ಒಂದು ಎಲ್ಲಿ ಬೇಕಾದ್ರೆ ಅಭೂತಪೂರ್ಣ ಬದಲಾವಣೆಗಳಾಗಿರೋದು ಅಂತ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇದೆ. ಮುಖ್ಯವಾಗಿ ನಾವು ಶಿಕ್ಷಣ ಕ್ಷೇತ್ರ ಮತ್ತು ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾಗ ನಾವು ಈ ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಗೆ ಬಂದ ನಂತರ, ಅದು 1986ರಲ್ಲಿ ಆಗಿರುವ ನೀತಿ. ಅದು ಆ ನೀತಿಯಲ್ಲಿ ಕೆಲವು ಮೂಲಭೂತ ಬದಲಾವಣೆಗಳಾಗಿರೋದು, ಅಂದರೆ ನಮ್ಮ ಭಾರತದ ಕೇಂದ್ರೀಕೃತ ಆಧಾರಿತ ಒಂದು ಶಿಕ್ಷಣ ನೀತಿ. ಅದರಲ್ಲಿ ಆಗಿರುವ ಮೂಲಭೂತ ಬದಲಾವಣೆ ಏನಂದರೆ, ಪ್ರಾಥಮಿಕ ಶಿಕ್ಷಣ ಹಂತದಲ್ಲಿ 3 ವರ್ಷದ, ಅಂದರೆ ಪ್ರಾಥಮಿಕ ಶಿಕ್ಷಣ 6 ವರ್ಷದ ಹುಡುಗನಿಗೆ, 6 ಹುಡುಗಿಯರಿಗೆ ವಿದ್ಯಾರ್ಥಿ ವಿದ್ಯಾರ್ಥಿ ಸೇರಿಸೋದು. ಅದಕ್ಕಿಂತ ಮುಂಚೆ ಪೂರ್ವಭಾವಿ ಒಂದು ಸಿದ್ಧತೆಗಳು, ಪ್ರೀ ಸ್ಕೂಲ್ ಎಜುಕೇಷನಲ್ಲಿ LKG, ಒಂದು ನರ್ಸರಿ, LKG, UKG ಅಂತದ್ದು ಸೇರಿಸಿರೋದು, ಅದೊಂದು ಮುಖ್ಯವಾದ ಬದಲಾವಣೆ. ಮತ್ತು ಒಂದು ತಾಂತ್ರಿಕ ಶಿಕ್ಷಣದಲ್ಲಿ ಆಗಿರುವಂಥದ್ದು ಅಂದರೆ ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಅಂತ ಮಾಡಿರೋದು, ಅದೊಂದು ಅತ್ಯುತ್ತಮವಾದ ಬದಲಾವಣೆ. ಆ ಹಿನ್ನೆಲೆಯಲ್ಲಿ ಇಡೀ ರಾಷ್ಟ್ರದಲ್ಲಿ ಹೊಸ IITs ಆಗಿರ್ಬೋದು, ಹೊಸ ಯೂನಿವರ್ಸಿಟೀಸ್ ಆಗಿರ್ಬೋದು, ಹೊಸ ಸಂಸ್ಥೆಗಳು ಅಂದರೆ IIMs ಆಗಿರ್ಬೋದು, ಹೊಸ ಯೂನಿವರ್ಸಿಟಿಗೆ ಆಗ್ಬೋದು. ನೀವು ನೋಡಿದ್ರೆ ಪ್ರತಿ ವಾರಕ್ಕೆ ಒಂದು ಹೊಸ ಯೂನಿವರ್ಸಿಟಿ ಆಗಿದೆ. ನಾವು 10 ವರ್ಷ ನಾವು ಲೆಕ್ಕ ಹಾಕಿದ್ರೆ, ಅಂದರೆ ಅಷ್ಟು ಅಂಥ ರೀತಿಯ ಒಂದು ಬದಲಾವಣೆಗಳಾಗಿರೋದು. ಇಡೀ ಒಂದು ಶೈಕ್ಷಣಿಕ ನೀತಿಯಲ್ಲಿ ಯಾವ ರೀತಿ ಬದಲಾವಣೆ ಆಗಿದೆ, ಅದು ಒಂದು ಇಡೀ ಒಂದು ಭಾರತದ ಒಂದು ಕಲ್ಪನೆಯ ಒಂದು ರೀತಿಯ ಅತ್ಯುತ್ತಮಗೊಳಿಸುವಂಥ ಅಂತ ಶಕ್ತಿವಂತ ಭಾರತ ಕಟ್ಟಬೇಕಂತ ಉದ್ದೇಶ ಇರುವಂಥದ್ದು ರಾಷ್ಟ್ರೀಯ ಶಿಕ್ಷಣ ನೀತಿ. ಮತ್ತು ಎರಡನೆಯದು ಆರೋಗ್ಯ ಕ್ಷೇತ್ರ. ಆರೋಗ್ಯ ಕ್ಷೇತ್ರದಲ್ಲಿ ನಾವು ನೋಡ್ತಾ ಇರೋದು ಬಹಳ ಜನರು ಔಟ್ ಆಫ್ ಪಾಕೆಟ್ ಎಕ್ಸ್ಪೆನ್ಸ್ ಅಂತ ಹೇಳ್ತೀವಿ ನಾವು. ಪ್ರಾಥಮಿಕ ಮತ್ತು ಒಂದು ಯಾವ ರೀತಿಯ tertiary care, primary health care, secondary care, tertiary care ಅಂತ ಮಾತಾಡುವಾಗ ಇಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆ, ಅದರ ಪ್ರಕಾರ ಎಷ್ಟು ಜನರಿಗೆ ಅಂದರೆ ಒಂದು ಕೋಟ್ಯಾಂತರ ಜನರಿಗೆ ಆಯುಷ್ಮಾನ್ ಭಾರತದಿಂದ ಆಗಿರುವಂಥ ಲಾಭ. ಮತ್ತು ಯಾವಾಗಲೂ ಕೂಡ ನಾವು ಹೇಳೋದು ವೈದ್ಯಾಧಿಕಾರಿಗಳ ಕೊರತೆ ಅಂತ. ಈ ಸುಮಾರು 10 ವರ್ಷಗಳಿಂದ ಈ number of seats, number of MBBS seats have gone up by 52% ಅದು ಹೆಚ್ಚಾಗಿರೋ ವಿಷಯ. ಮತ್ತು ಪೋಸ್ಟ್ ಗ್ರಾಡ್ಯುಯೇಷನ್, ಯಾಕಂದರೆ ಸ್ಪೆಷಲಿಸ್ಟ್ ಇಲ್ಲ ಅಂತ ನಾವು ಹೇಳ್ತಾ ಇರೋದು, ಪೋಸ್ಟ್ ಗ್ರಾಡ್ಯುಯೇಟ್ ಸೀಟ್ಸ್ ಹೆಚ್ಚಾಗಿರೋದು 81%. ಮತ್ತು ಹೊಸ ಮೆಡಿಕಲ್ ಕಾಲೇಜಸ್, ಹೊಸ ಏಮ್ಸ್, ಆ ರೀತಿ ಒಂದು ನಮ್ಮ ಒಂದು ಆರೋಗ್ಯ ಕ್ಷೇತ್ರದಲ್ಲಿ ಅದರ ಜೊತೆ ಬರೀ ಒಂದು ಹೊಸ ಪ್ರಾಥಮಿಕ ಆರೋಗ್ಯ, ಟೆರ್ಷರಿ ಕೇರ್ ಮಾತ್ರ ಅಲ್ಲ, ಈಗ ಆಗಿರೋದು ಮುಖ್ಯವಾಗಿ ಬದಲಾವಣೆ ಇರೋದು ನಮ್ಮ ಜನ ಔಷಧಿ ಕೇಂದ್ರ. ಜನ ಔಷಧಿ ಕೇಂದ್ರಗಳಿಂದ ಎಷ್ಟು ಜನರಿಗೆ ಅಂದರೆ ಒಂದು ಔಷಧಿಗಳ ಬೆಲೆ ಎಷ್ಟು ಕಡಿಮೆ ಆಯ್ತು ಅಂದರೆ 1 ರೂಪಾಯಿ 100 ರೂಪಾಯಲ್ಲಿ ಸಿಕ್ಕುವ ಒಂದು ಔಷಧಿಗೆ 20 ರೂಪಾಯಿಗೆ ಸಿಗ್ತಾ ಇದೆ. ಆ ರೀತಿ ಆಗ್ತಾ ಇರೋ ಒಂದು ಬದಲಾವಣೆ ನೋಡಿದ್ರೆ ಜನ ಔಷಧ ಸಂಬಂಧಪಟ್ಟಿರೋದು. ಮತ್ತೆ ಒಂದು ರಿಸರ್ಚ್ಗೆ ಗಮನ ಕೊಟ್ಟಿರೋದು. ಯಾಕಂದರೆ ನಮ್ಮ ಈ ವ್ಯಾಕ್ಸಿನ್ ನೋಡಿದ್ದೀವಿ, ನಮ್ಮ ದೇಶದ ಜನರಿಗೆ ಯಾವ ರೀತಿ ಕೋವಿಡ್ನಿಂದ ದೊಡ್ಡ ದೊಡ್ಡ ಒಂದು ಡೆವಲಪ್ಡ್ ಕಂಟ್ರೀಸ್ ಅಂತ ಹೇಳ್ಕೊಳ್ತಾರೆ, ಅವರಲ್ಲಿ ಕೂಡ ವ್ಯಾಕ್ಸಿನ್ಗೆ ತೊಂದರೆ ಆಯಿತು. ಬಟ್ ನಮ್ಮಲ್ಲಿ ಪ್ರತಿಯೊಬ್ಬರಿಗೆ ಯಾವ ರೀತಿ ಫಸ್ಟ್ ಫೇಸ್ ಆಗಲಿ, ಅಂದರೆ ಫಸ್ಟ್ ವೇವ್, ಸೆಕೆಂಡ್ ವೇವ್ ಅಂತ ನಾವು ಹೇಳ್ತೀವಿ, ಅಲ್ಲಿ ಆಗಿರೋ ಪ್ರತಿಯೊಬ್ಬರಿಗೆ irrespective of caste, creed, region, religion, ಅವರು ಬಡವರಾಗಲಿ ಯಾರಾಗಲಿ ಅವರಿಗೆ ನಮ್ಮ ಇಡೀ ಒಂದು ವೈದ್ಯಕೀಯ ಆರೋಗ್ಯ ಕ್ಷೇತ್ರವನ್ನು ಯಾವ ರೀತಿ ಬಲಪಡಿಸಿದ್ದಾರೋ ನಮ್ಮ ಕೋವಿಡಲ್ಲಿ ಆಗಿರೋ ಒಂದೊಂದು ಬಲ ಗೊತ್ತಾಗ್ತದೆ ನಮ್ಮೆಲ್ಲರಿಗೆ. ಬರೀ ಒಂದು ದೇಶದಲ್ಲಿರೋ ನಮ್ಮ ನಾಗರಿಕ ಮಾತ್ರ ಅಲ್ಲ, ಪ್ರಪಂಚದ ಬೇರೆ ದೇಶಗಳಿಗೆ ನಾವು ನಮ್ಮ ವ್ಯಾಕ್ಸಿನ್ ನಾವು ಕೊಟ್ಟಿದ್ದೀವಿ. ಇದರಿಂದ ನೋಡಿದರೆ ನಮಗೆ ಶಿಕ್ಷಣ ಮತ್ತು ಆರೋಗ್ಯ ಎರಡು ಕ್ಷೇತ್ರಗಳು ಯಾವುದೇನೋ ಒಂದು ದೇಶ ಬದಲಾವಣೆ ಆಗಬೇಕಂದ್ರೆ, ಪ್ರಗತಿ ಆಗಬೇಕಂದ್ರೆ ಶಿಕ್ಷಣ ಮತ್ತು ಆರೋಗ್ಯ ಬಹಳ ಮುಖ್ಯವಾದ ಕ್ಷೇತ್ರಗಳು. ಈ ಎರಡು ಕ್ಷೇತ್ರಗಳಲ್ಲಿ ಆಗಿರುವ ಮೂಲಭೂತ ಬದಲಾವಣೆ ನೋಡಿದರೆ ನಮಗೆ ಖಂಡಿತ ಅನಿಸ್ತದೆ, ನಾವು ವಿಕಸಿತ ಭಾರತ ಒಂದು ಏನೊಂದು ದೃಷ್ಟಿಕೋನ ಇಟ್ಕೊಂಡಿದ್ದೀವಿ, ವಿಕಸಿತ ಭಾರತ ಅಂತ ಒಂದು ವಿಷನ್ ಇಟ್ಕೊಂಡಿದ್ದೀವಿ. ಆ ವಿಷನಿನ ಚೌಕಟ್ಟಿನಲ್ಲಿ ಈ ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಆಗುವ ಸಾಕಷ್ಟು ಬದಲಾವಣೆಯನ್ನು ಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ದೇಶದ ಯಾರು, ಯಾವ ರಾಜಕೀಯ ಪಕ್ಷ ದೇಶವನ್ನು ಮುಂದಕ್ಕೆ ತಗೊಂಡು ಹೋಗ್ತಾರೆ, ಯಾವ ಪಾರ್ಟಿನಿಂದ ದೇಶದ ಒಂದು ಮೂಲಭೂತ ಬದಲಾವಣೆಗಳಾಗುವ ಸಾಧ್ಯತೆ ಇದೆ, ಯಾವ ಪಾರ್ಟಿಗಳಿಂದ ಸರ್ವಾಂಗೀಣ ಒಂದು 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 ಸಮಾನತೆ ಆಗುವಂಥ ಒಂದು ಸಮಾಜ ಕಟ್ಟುವಂಥ ಒಂದು ಕಲ್ಪನೆ ಇದೆ, ಆ ಪಕ್ಷ ಹೇಳ್ಬೇಕಂದ್ರೆ ಭಾರತೀಯ ಜನತಾ ಪಾರ್ಟಿ. ಅಂಥ ಒಂದು ಪಕ್ಷಕ್ಕೆ ನಾವೆಲ್ಲರೂ, ಯಾಕಂದರೆ ಭಾಳ ಜನರು ನಾವು ನಗರ ಪ್ರದೇಶಗಳಿರೋ ತಿಳ್ಕೊಳ್ತಾರೆ, ಓಟು ಅಂದರೆ ವೋಟಿಂಗ್ ದಿವಸ ಅಂದರೆ ಅದೇನೋ ರಜೆ ಸಿಕ್ಕಿದೆ ಊರು ಬಿಟ್ಟು ಬೇರೆ ಕಡೆ ಹೋಗ್ಬೇಕಂತಲ್ಲ, ವೋಟಿಂಗ್ ಪರ್ಸೆಂಟೇಜ್ ಹೆಚ್ಚಾಗಬೇಕು. ಕೆಲವು ಕ್ಷೇತ್ರಗಳಲ್ಲಿ 40%, 38% ಏನಿದೆಯೋ ಅದು ಕನಿಷ್ಠ ಒಂದು 80% ವೋಟಿಂಗ್ ತಲುಪೋ ರೀತಿಯಲ್ಲಿ ನಾವೆಲ್ಲರೂ ಮನಸ್ಸು ಮಾಡಬೇಕು. ನಮ್ಮ ಮನೆಯವರು ಇರೋರು, ನಮ್ಮ ಪಕ್ಕದ ಮನೆಯವರು, ನಮ್ಮ ಬೀದಿಯಲ್ಲಿರೋರು, ನಮ್ಮ ಕಾಲನಿಯಲ್ಲಿರೋರು, ನಮ್ಮ ಪಕ್ಕ ಊರಿನಲ್ಲಿರೋರು ಎಲ್ಲರಿಗೆ ನಾವು ಈ ರೀತಿ ಒಂದು ಅಪ್ಪೀಲ್, ಒಂದು ಮನವಿ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ವೋಟಿಂಗ್ ದಿವಸ ಮನೆ ಬಿಟ್ಟು ಹೊರಗಡೆ ಬರ್ರಿ, ದಯವಿಟ್ಟು ವೋಟ್ ಕೊಡಿ. ಎರಡನೇದಾಗಿ ನಿಮಗೆ ರಾಷ್ಟ್ರದ ಒಂದು ದೃಷ್ಟಿಕೋನ ಇಟ್ಕೊಂಡಿದ್ದಾಗ ಭಾರತೀಯ ಜನತಾ ಪಕ್ಷ ಅತ್ಯುತ್ತಮ ಒಂದು ಪಕ್ಷ. ಅಂದರೆ ದೇಶವನ್ನು ಮುಂದಕ್ಕೆ ಯಾವ ರೀತಿ ಒಂದು ಪ್ರಗತಿಗೆ ದಾರಿಯಲ್ಲಿರುವಂಥ ಒಂದು ದೇಶವನ್ನು ಇನ್ನೂ ಮುಂದೆ ಹೋಗ್ಬೇಕಂದ್ರೆ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಕೊಡಬೇಕಂತ ಹೇಳಿ ತಮ್ಮೆಲ್ಲರಿಂದ ನಾನು ಹೃದಯಪೂರ್ವಕವಾಗಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದ.